ಹಲೋ ಎವ್ರಿವನ್, ಮಕ್ಕಳಿಗೋಸ್ಕರ home made milk mix recipe ಯಾವ ಥರ ಕೊಡೋದು, ಹೇಗೆ ಕೊಡೋದು ಮಕ್ಕಳಿಗೆ, ಇದರಿಂದ ಮಕ್ಕಳಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ವಿಡಿಯೋದೊಂದಿಗೆ ತಿಳಿಸ್ತೀನಿ.
ಮಕ್ಕಳಿಗೆ
ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಮಕ್ಕಳು ಇರೋ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ವಿಡಿಯೋ. ಇದು ಒಂದು ಎಕ್ಸ್ಪೆಷಲಿ ಮಕ್ಕಳಿಗೆ ತುಂಬಾ ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಸುಮಾರು ಬ್ರ್ಯಾಂಡೆಡ್ ಎಲ್ಲ ಬಂದಿದೆ, ಇದನ್ನು ಕುಡಿದ್ರೆ ಮಕ್ಕಳು ಟೋಲ್ ಆಗ್ತಾರೆ, ವೇಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಮಕ್ಕಳು ಆ್ಯಕ್ಟಿವ್ ಆಗಿ ಬೆಳೀತಾರೆ ಅಂತ ಸುಮಾರು ಬ್ರ್ಯಾಂಡೆಡ್ ಎಲ್ಲ ಬಂದ್ಬಿಟ್ಟಿದೆ. ಆದಷ್ಟು ನಾವು ಹೋಮ್ ಮೇಡ್ ಆಗಿ ಮಕ್ಕಳಿಗೆ ಕೊಡೋದ್ರಿಂದ we know what's a reality, what's the fact ಅಂತ.
what
ಸಿಕ್ಕಾಪಟ್ಟೆ ಶುಗರ್ ಕಂಟೆಂಟ್ ಇರುತ್ತೆ, ಹಾಗೆ ಪ್ರಿಸರ್ವೇಟಿವ್ ಇರುತ್ತೆ, ಕಲರ್ ಹಾಕಿರ್ತಾರೆ. Obviously is not good for health. ಇದೆಲ್ಲ ಗೊತ್ತಿದ್ದು ಮಕ್ಳಿಗೆ ನಾವು ಇದನ್ನ ಕೊಡ್ತಾ ಇದ್ರೆ ಮನಸಾಕ್ಷಿ ಒಪ್ಪೋದೇ ಇಲ್ಲ. ಮಕ್ಕಳಿಗೆ ಆದಷ್ಟು ಹೋಮ್ ಮೇಡ್ ಆಗಿ ನಾವು ಕೊಟ್ಟರೆ ಒಳ್ಳೆಯದು. ಹಾಗೆ ನಾನು ಯೂಟ್ಯೂಬಲ್ಲಿ ಸರ್ಚ್ ಮಾಡುವಾಗ ಸುಮಾರು ವಿಡಿಯೋಗಳೆಲ್ಲ ಸಿಕ್ತು. ಹಾಗೆ ಇದು ಒಂದು ಗುಡ್ ಫಾರ್ ಹೆಲ್ತ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ. ಇದು ಒಂದು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನಾವು ಬಳಸ್ಕೊಂಡು ಮಕ್ಕಳಿಗೆ ಈ ಒಂದು ಹೋಮ್ ಮೇಡ್ ಆಗಿ ಮಿಲ್ಕ್ ಮಿಕ್ಸ್ನ ರೆಡಿ ಮಾಡೋದ್ರ ಬಗ್ಗೆ ನೋಡೋಣ. ಹಾಗೆ ಇದನ್ನ ಯಾವ ಥರ ಮಾಡೋದು ಸಹ ನೋಡೋಣ. ನಾನಿವಾಗ ನೆನೆಸಿಟ್ಕೊಂಡಿರುವಂಥ ಬಾದಾಮಿನ ಸಿಪ್ಪೆ ಎಲ್ಲ ತೆಗೆದು ಒಣಗಿಸ್ಬಿಟ್ಟಿದ್ದೀನಿ. ಹಾಗೆ ನಾನು ಮಖಾನ ಒಂದು ಕಪ್ಪು, ಗೋಡಂಬಿ ಒಂದು ಕಪ್ಪು, ಹಾಗೆ ಕೊಕೊನಟ್ ಪೌಡ್ರ್, ಹಾಗೆ ಡೇಟ್ಸ್ ಪೌಡರ್. ಡೇಟ್ಸ್ ಪೌಡರ್ ಇಲ್ಲ ಅಂದರೆ ನಾವು ಬೆಲ್ಲ ಸಹ ಸೇರಿಸ್ಕೊಳ್ಬೋದು. ಹಾಗೆ ನಾನು ಬಾದಾಮಿ ಮತ್ತು ಮಖಾನ ಮತ್ತು ಗೋಡಂಬಿನ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಲೋ ಫ್ಲೇಮಲ್ಲೇ ಇಟ್ಟು ನಾವು ಇದನ್ನು ಮಾಡ್ಕೊಳ್ಬೇಕು. ಹೈ ಇಟ್ಟರೆ ಸೀದೋಗ್ಬಿಡುತ್ತೆ, ಸೀದೋದ್ರೆ ಚೆನ್ನಾಗಿ ಬರೋದಿಲ್ಲ ಮಕ್ಕಳಿಗೆ. ನೋಡಿ, ಈ ಥರ ಲೋ ಫ್ಲೇಮಲ್ಲಿ ನಿಧಾನ ಉರಿಯಲ್ಲೇ ಇಟ್ಟು ತಾಳ್ಮೆಯಿಂದ ನಾವು ಇದನ್ನು ಮಾಡ್ತಾ ಇರಬೇಕು. ಹಾಗೆ ಎಲ್ಲದು ರೋಸ್ಟ್ ಮಾಡ್ಕೊಂಡು ನಾವು ಒಂದು ಐದು ನಿಮಿಷ ಅದನ್ನು ನಾವು ಆರಿಸ್ಕೊಳ್ಬೇಕು. ಪೂರ್ತಿ ತಣ್ಣಗಾದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಈ ಥರ ನಾವು ಪೇಸ್ಟ್ ಮಾಡ್ಕೊಂಡ ನಂತರ ಕೊಕೊನಟ್ ಪೌಡರ್ ಮತ್ತು ಡೇಟ್ಸ್ ಪೌಡರ್ ನಾವು ಹಾಕ್ಕೊಂಡು ಹಾಗೆ ಮಿಕ್ಸ್ ಮಾಡ್ಕೊಂಡು ಇದನ್ನೇ ನಾವು ಮಕ್ಕಳಿಗೆ ಬೆಳಗಿನ ಜಾವನೇ ಕೊಡಬೇಕು.
ಇರುವ.
ಹಾಗೆ ಒಂದು ಲೋಟ ಹಾಲಿಗೆ ನಾವು ಒಂದು ಸ್ಪೂನಷ್ಟು ನಾವು ಈ ಪೌಡರ್ನ ಹಾಕಿ ಮಕ್ಕಳಿಗೆ ಕೊಡೋದ್ರಿಂದ ಮಕ್ಕಳಿಗೆ ಕೊಡೋದ್ರಿಂದ ಓವರಾಲ್ ಬೆಳವಣಿಗೆಗೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳು ಸಹ ಹೆಲ್ತಿಯಾಗಿ ವೇಟ್ ಗೇನ್ ಆಗ್ತಾರೆ. ಹಾಗೆ ನಾವು ಇದನ್ನು ಹೊರಗಡೆಯಿಂದ ತಂದು ಮಕ್ಕಳಿಗೆ ಕೊಡೋದನ್ನು ನಾವು ಅವಾಯ್ಡ್ ಮಾಡಬೇಕು. ಆದಷ್ಟು ಮನೆಯಲ್ಲೇ ಮಕ್ಕಳಿಗೆ ನಾವು ಮಾಡಿ ತುಂಬಾ ಒಳ್ಳೆಯದು. Thank you for watching.